ವಿಜಯಪುರ ಜಿಲ್ಲಾ, ಬೆಳಗಾವಿ ಜಿಲ್ಲಾ, ಗದಗ ಜಿಲ್ಲೆ, ಇಲ್ಲಿ ತನ್ನ ಶಾಖೆಗಳನ್ನು ಸುಮಾರು 30 ಶಾಖೆಗಳನ್ನು ಇಲ್ಲಿಯವರೆಗೆ ನಾವು 30 ಶಾಖೆಗಳನ್ನು ಹೊಂದಿದ್ದೇವೆ ಅಂತಕ್ಕಂಥ ಮಾತನ್ನು ಕೂಡ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತೀನಿ. ತದನಂತರ 30 ಶಾಖೆಗಳಲ್ಲಿ ಇವತ್ತು ನಾವು ಈ ಪ್ರಸ್ತುತ ವರ್ಷದಲ್ಲಿ ಮುದ್ದೇಬಿಹಾಳ, ಬಿಜಾಪುರ್ ಮತ್ತು ತಾವರಗೇರಿ ಮತ್ತು ಕೊಪ್ಪಳ, ಇವು ಮುದ್ದೇಬಿಹಾಳ, ಬಿಜಾಪುರ ಈಗಾಗಲೇ ಪ್ರಾರಂಭಗೊಂಡವು. ತಾವರಗೇರಿ ಮತ್ತು ಕೊಪ್ಪಳ, ಭಾಗ್ಯನಗರ ಪ್ರಾರಂಭ ಹಂತದಲ್ಲಿ ಇನ್ನೂ ಈಗಾಗಲೇ ಫರ್ನಿಶಿಂಗ್ ಎಲ್ಲ ಫರ್ನಿಶಿಂಗ್ ಉಳಿದೈತಿ. ಈ ತಿಂಗಳೊಳಗಾಗಿ ನಾವು ಶ್ರಾವಣದಲ್ಲಿ ಮಾಡಬೇಕಂತಕ್ಕಂಥ ವಿಚಾರ ಇತ್ತು. ಆದರೆ ಸರಿಯಾಗಿ ಅವು ಫರ್ನಿಚರ್ ಆಗಲಾರ್ದಕ್ಕೆ ಅದು ಉಳಿದಿದೆ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಬಂಧುಗಳೇ, ಇವತ್ತ ಸಂಸ್ಥೆ ಹೆಡ್ ಆಫೀಸಿನ ಕಟ್ಟಡವನ್ನು ಸುಮಾರು 2.5 ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಹೆಡ್ ಆಫೀಸ್ ಕಟ್ಟಡ ನಿರ್ಮಾಣ ಮಾಡಿದ್ದೇವೆ. ಇಳಕಲ್ ನಗರದಲ್ಲಿ ಮತ್ತು ಗುಳೇಗುಡ್ಡ ಮತ್ತು ಗಜೇಂದ್ರ ಸಂಸ್ಥೆಯ ಸ್ವಂತ ಕಟ್ಟಡಗಳನ್ನು ಇಳಕಲ್ನಲ್ಲಿ ಸುಮಾರು 33 ಲಕ್ಷ ರೂಪಾಯಿಗಳ ಅಂದಾಜು ವೆಚ್ಚದಲ್ಲಿ ಒಂದು ಸಂಸ್ಥೆ ಸ್ವಂತ ಕಟ್ಟಡವನ್ನು ನಾವು ಹೊಂದೀವಿ. ಗುಳೇಗುಡ್ಡದಲ್ಲಿ ಮೊನ್ನೆ ಆಗಸ್ಟ್ 1ರಂದು ನಾವು ಗುಳೇಗುಡ್ಡ ನಗರದ ಶಾಖೆಯನ್ನು ಸ್ವಂತ ಕಟ್ಟಡ ಸುಮಾರು 69.5 ಲಕ್ಷ ರೂಪಾಯಿಗಳನ್ನು ಖರೀದಿ ಮಾಡಿ, ಅದು 13 ಲಕ್ಷ ರೂಪಾಯಿಗಳನ್ನು ಫರ್ನಿಚರ್ಗೆ ಖರ್ಚು ಮಾಡಿ ಅದು ಮಾಡಿದ್ದೇವೆ. ಅದು 84 ಲಕ್ಷ ರೂಪಾಯಿಗಳನ್ನು. ಗಜೇಂದ್ರದಲ್ಲಿ ಸಹಿತ ಸ್ವಂತ ಕಟ್ಟಡವನ್ನು ಹೊಂದೀವಿ ಅಂತಕ್ಕಂಥದ್ದನ್ನು. ತದನಂತರ ದನ್ನೂರು, ಅಮೀನಗಡ ಮತ್ತು ಬಾಗಲಕೋಟೆ ಸ್ವಂತ ಜಾಗಗಳನ್ನು ಹೊಂದಿವಿ. ಅದು ಮುಂದಿನ ದಿನಗಳಲ್ಲಿ ಅಲ್ಲೂ ಕೂಡ ಕಟ್ಟಡವನ್ನು ಇದೇ ತಿಂಗಳೊಳಗೆ ಕಟ್ಟಡವನ್ನು ಪ್ರಾರಂಭ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತು ಗ್ರಾಮೀಣ ಭಾಗದ ಸಂಸ್ಥೆ, ಗ್ರಾಮೀಣ ಜನರಿಗೆ ಈ.